ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನಿವತ್ತು ಸಂಡೇ ಆಗಿರೋದ್ರಿಂದ ಚಿಕನ್ ತಂದಿದ್ರು ಮನೆಯಲ್ಲಿ, ಹಾಗಾಗಿ ಗ್ರೀನ್ ಚಿಕನ್ ಗ್ರೇವಿ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಟ್ವೆಂಟಿ ಮಿನಿಟ್ಸಲ್ಲಿ ಮಾಡ್ಕೊಳ್ಬೋದು ಈಸಿಯಾಗಿ. ಒಂದು ಸಲ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನಿಸುತ್ತೆ. ಹೇಗಪ್ಪ ಮಾಡೋದು ಅಂದರೆ ನೋಡೋಣ ಬನ್ನಿ. ನಾನೀಗ ರುಬ್ಬೋಕೆ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಏಳರಿಂದ ಎಂಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಅದು ಖಾರ ಮೀಡಿಯಮ್ ಇದೆ, ಹಾಗಾಗಿ ನಾನು ಏಳರಿಂದ ಎಂಟು ತೊಗೊಂಡಿದ್ದೀನಿ. ನಿಮಗೇನಾದ್ರು ಖಾರ ಸ್ವಲ್ಪ ಜಾಸ್ತಿ ಇದೆ ಅಂದರೆ ಒಂದು ಐದರಿಂದ ಆರು ತೊಗೊಳ್ಳಿ, ಇಲ್ಲ ಖಾರ ಕಡಿಮೆ ಇದೆ ಅಂದರೆ ಹತ್ತರಿಂದ ಹನ್ನೊಂದು ತಗೊಳ್ಳಿ. ನಾನು ಏಳರಿಂದ ಒಂದು ಎಂಟು ತೊಗೊಂಡಿದ್ದೀನಿ ಹಸಿಮೆಣ್ಸಿನ್ಕಾಯಿನ. ಹಾಗೆ ಮೂರು ಇಂಚಷ್ಟು ನಾನು ತೆಂಗಿನಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ತುರಿದ್ಬಿಟ್ಟು ಬೇಕಾದರೂ ಹಾಕ್ಕೊಳ್ಬೋದು. ಮೂರು ಇಂಚಷ್ಟು ಸಾಕಾಗುತ್ತೆ ನಾನು ಒಂದೂವರೆ ಕೆ ಜಿ ಚಿಕನಿಗೆ. ಹಾಗೆ ಒಂದು ಇಂಚಷ್ಟು ಚಕ್ಕೆ ಐತಲ್ಲ, ಅದನ್ನ ನಾನು ಎರಡು ಪೀಸ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಮೂರು ಲವಂಗ, ಮೂರು ಮೆಣಸು, ಒಂದು ಏಲಕ್ಕಿ, ಶುಂಠಿ ಮೂರು ಇಂಚು ತೊಗೊಂಡಿದ್ದೀನಿ, ಅದನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಎರಡು ತೊಗೊಂಡಿದ್ದೀನಿ. ನೀವೇನಾದರೂ ಚಾಪ್ಸ್ ಜಾಸ್ತಿ ಮಾಡ್ತಿದ್ರೆ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಹಾಗೆ ಪುದೀನ ಒಂದು ಕೈ ಹಿಡಿ, ಹಾಗೆ ಕೊತ್ತಂಬರಿ ಕೂಡ ಒಂದು ಕೈ ಹಿಡಿ. ಇವೆರಡು ಸಣ್ಣಗೆ ಇರಬೇಕು, ಯಾವುದು ಜಾಸ್ತಿ ಯಾವುದು ಕಡಿಮೆ ಇರಬಾರ್ದು ಕೊತ್ತಂಬರಿ ಪುದೀನ, ಯಾಕೆಂದರೆ ತುಂಬ ಟೇಸ್ಟ್ ಇರುತ್ತೆ, ಹಾಗಾಗಿ ಹೇಳ್ತಾ ಇರೋದು. ಹಾಗೆ ಟೊಮೊಟೊನ ನಾನು ಚಿಕ್ಕವಿದ್ದು ಅದನ್ನು ಎರಡು ಹಾಕ್ಕೊಂಡಿದ್ದೀನಿ. ನೀವೇನಾದರೂ ದೊಡ್ಡದು ಹಾಕ್ತಿದ್ದೀನಿ ಅಂತಂದರೆ ಒಂದೇ ಸಾಕು. ನಾನು ಬೆಳ್ಳುಳ್ಳಿನ ಚಿಕ್ಕದ ಎರಡು ಗಡ್ಡೆ ತೊಗೊಂಡಿದ್ದೀನಿ. ಶುಂಠಿ ಎಷ್ಟು ತೊಗೊಂಡಿರ್ತೀವೋ ಅಷ್ಟೇ ಬೆಳ್ಳುಳ್ಳಿ ತೊಗೊಳ್ಬೇಕು, ಯಾಕೆಂದರೆ ಟೇಸ್ಟು ಸೂಪರಾಗಿರುತ್ತೆ. ಹಾಗಾಗಿ ಇದಿಷ್ಟನ್ನು ನಾವು ರುಬ್ಕೊಳ್ಬೇಕು. ಈಗ ನಾನು ಒಂದು ಬಾಣಲೀಲಿ ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಫ್ರೈ ಮಾಡ್ತಿರೋದ್ರಿಂದ ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ಟೇಸ್ಟ್ ಇರುತ್ತೆ ಅಂತಷ್ಟೇ. ನಿಮಗೇನಾದರೂ ಕಡಿಮೆ ಬೇಕು ಅಂತಂದರೆ ಕಡಿಮೆ ಹಾಕ್ಕೊಳ್ಳಿ. ಈಗ ಎಣ್ಣೆ ಕಾದಾದಮೇಲೆ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಹಾಗೆ ಒಂದು ಪಲಾವ್ ಎಲೆನ ಎರಡು ಪೀಸ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಫ್ರೈ ಆಗಬೇಕು ಎಣ್ಣೆಲಿ. ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಈಗಲೇ ಮಿಕ್ಸ್ ಮಾಡ್ತಿಲ್ಲ, ಇದೆಲ್ಲ ಹಾಕಿದ್ಮೇಲೆ ಮಿಕ್ಸ್ ಮಾಡ್ತೀನಿ. ಈರುಳ್ಳಿ ತುಂಬ ಸೀದಿಸಬೇಡಿ, ಗೋಲ್ಡನ್ ಕಲರ್ ಆಗಲೇಬೇಕು ಅಂತ ಏನಿಲ್ಲ. ಅದು ಸ್ವಲ್ಪ ಸ್ವಲ್ಪ ಬೆಂದಿದ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಸಾಕಾಗುತ್ತೆ. ಈ ಥರ ಬೆಂದರೆ ಸಾಕು, ಅಲ್ಲಿಗೆ ಪರ್ಫೆಕ್ಟಾಗಿ ಬೆಂದಿದೆ ಅಂತೇಳಿ. ಈಗ ನಾನು ಚಿಕನ್ನ ನೀಟಾಗಿ ತೊಳೆದ್ಬಿಟ್ಟು ಈ ಥರ ಬುಟ್ಟೀಲಿ ಹಾಕಿಟ್ಕೊಂಡಿದ್ದೆ ನಾನು, ನೀರು ಇಳೀಲಿ ಅಂತೇಳ್ಬಿಟ್ಟು. ನೀರು ಚೆನ್ನಾಗಿ ಇಳಿದಿದೆ. ಈಗ ಚಿಕನ್ ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚಿಕನ್ ತೊಳೆದ ಮೇಲೆ ಸ್ವಲ್ಪ ನೀರು ಇಳಿಯೋಕೆ ಬಿಡಿ, ನೀರಿದ್ದರೆ ಟೇಸ್ಟ್ ಅಷ್ಟು ಕೊಡಲ್ಲ, ಹಾಗಾಗಿ ಹೇಳ್ತಿರೋದು. ಈಗ ನಾವು ಕಲಿಸ್ಕೊಂಡು ನೀಟಾಗಿ ಇದನ್ನ ಅರಿಶಿನ ಎಲ್ಲ ಚಿಕನಿಗೆ ಹತ್ಕೊಳ್ಬೇಕು, ಅರಿಶಿನ ಈರುಳ್ಳಿ ಎಲ್ಲ. ಹಾಗಾಗಿ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಈ ಥರ ಬೇಯೋ ತನಕ ನಾವು ಸ್ವಲ್ಪ ಬೇಯಿಸ್ಕೊಳ್ಬೇಕಾಗುತ್ತೆ. ಒಂದು ನಾಲ್ಕರಿಂದ ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಚಿಕನ್ ಒಂದು ಫಿಫ್ಟಿ ಪರ್ಸೆಂಟ್ ಬೆಂದ್ಬಿಟ್ಟಿರುತ್ತೆ. ನೀವು ನೋಡ್ತಿರ್ಬೋದು, ಈ ಥರ ಬೆಂದರೆ ಸಾಕಾಗುತ್ತೆ ಚಿಕನ್ನು. ಈಗ ನಾವು ಒಂದು ಸಲ ಮಿಕ್ಸ್ ಮಾಡಿಕೊಂಡು ಉಪ್ಪನ್ನ ಹಾಕ್ಕೊಳ್ಬೇಕಾಗತ್ತೆ ಈ ಟೈಮಲ್ಲಿ. ಮೊದಲೇ ಹಾಕ್ಬಿಟ್ಟಿದ್ರೆ ನೀರು ಬಿಟ್ಕೊಂಡ್ಬಿಡೋದು, ಹಾಗಾಗಿ ಈಗ ಹಾಕ್ತಾಯಿದ್ದೀನಿ ನಾನು. ನಾನು ಒಂದೂವರೆ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಯಾಕೆ ಅಂತಂದರೆ ಉಪ್ಪು ಜಾಸ್ತಿ ಆಗಿಬಿಡುತ್ತೆ ಸಾಂಬಾರಿಗಂದರೆ, ಸ್ವಲ್ಪ ಜಾಸ್ತಿ ಹಾಕ್ಬೋದು, ಇದು ಫ್ರೈ ಅಲ್ವಾ, ಅದಕ್ಕೆ ನೋಡಿಬಿಟ್ಟು ಹಾಕ್ಕೊಳ್ಳಿ ನೀವು. ನಾನು ಮಾಮೂಲಿ ಸ್ಪೂನಲ್ಲಿ ಒಂದೂವರೆ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ರುಬ್ಬಿರುವಂಥ ಖಾರನೂ ಕೂಡ ಹಾಕ್ಕೊಳ್ತಿದ್ದೀನಿ. ಉಪ್ಪು ಹಾಕಿದ್ಮೇಲೆ ಒಂದು ನಿಮಿಷ ಕಲಿಸ್ಬಿಟ್ಟು ಆಮೇಲೆ ನಾನು ರುಬ್ಬಿರುವಂಥ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ಎಲ್ಲ ಚಿಕನಿಗೆ ಹತ್ಕೊಳ್ಬೇಕು, ಆ ಥರ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕು.
ಹೇಳಿರುವಂಥ ಮಸಾಲೆನೆಲ್ಲ ನೀವು ಜೋಡಿಸ್ಬಿಟ್ಟು ಕ್ವಾಂಟಿಟಿ ಎಲ್ಲ ಸೇಮ್ ನಾನು ಹೇಳ್ದಂಗೆ ಮಾಡಿದ್ರೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈಗ ನಾನು ಅದೇ ಜಾರಲ್ಲಿ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಒಂದೂವರೆ ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಅದು ಕುದೀತಾ ಕುದೀತಾ ಗಟ್ಟಿಯಾಗಿಬಿಡುತ್ತೆ. ಈ ಥರ ಅಳತೆಲಿದ್ದರೆ ಸಾಕಾಗುತ್ತೆ ನೀರು ಹಾಕಿದ್ಮೇಲೆ. ಈಗ ನಾನು ಎರಡು ಚಮಚ ಧನಿಯಾ ಪೌಡರು, ಹಾಗೆ ಎರಡು ಚಮಚ ಚಿಕನ್ ಮಸಾಲ, ಇನ್ನೊಂದು ಸ್ವಲ್ಪ ಕಸ್ತೂರಿ ಮೆಂತೆ, ಇದನ್ನಷ್ಟು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಒಂದು ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಬಂದ್ಬಿಡುತ್ತೆ ಫ್ಲೇವರು. ಅದು ಕಲಿಸ್ತಾ ಕಲಿಸ್ತಾನೆ ನಿಮಗೆ ಗೊತ್ತಾಗುತ್ತೆ, ಸ್ಮೆಲ್ ಹಾಗೆ ಬರುತ್ತೆ. ಈಗ ಮಸಾಲೆ ಹಾಗೆ ನೀರೆಲ್ಲ ಹಾಕಿದ್ಮೇಲೆ ಈಗ ಒಂದು ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಪರ್ಫೆಕ್ಟಾಗಿ ಚಿಕನ್ ಬೆಂದ್ಬಿಡುತ್ತೆ. ಈ ಟೈಮಲ್ಲೇ ಟೇಸ್ಟೆಲ್ಲ ನೋಡ್ಕೊಂಬಿಡಿ ನೀವು. ಈ ಥರ ಸ್ವಲ್ಪ ಸ್ವಲ್ಪನೇ ಆಯಿಲ್ ಬಿಡ್ತಾ ಹೋಗುತ್ತೆ ಮೂರು ನಿಮಿಷ ಆದಮೇಲೆ. ಆವಾಗ ನೀವು ಗ್ಯಾಸ್ನ ಆಫ್ ಮಾಡ್ಬೋದು. ನೋಡಿ, ಪರ್ಫೆಕ್ಟಾಗಿ ಬಂದಿದೆ ಚಿಕನು. ಈ ಥರ ಆಯಿಲ್ ಬಿಟ್ಕೊಂಡು ಆದಮೇಲೆ ನೀವು ಗ್ಯಾಸ್ನ ಆಫ್ ಮಾಡ್ಕೊಳ್ಬೋದು. ನಾನು ಮೂರು ನಿಮಿಷ ಆದಮೇಲೆ ನಾನು ಆಫ್ ಮಾಡ್ಕೊಳ್ತಾ ಇದ್ದೀನಿ ಗ್ಯಾಸ್ನ, ಯಾಕೆಂದರೆ ಅಲ್ಲಿ ಪರ್ಫೆಕ್ಟಾಗಿ ಬೆಂದಿದೆ. ಹಾಗಾಗಿ ಈಗ ನಾನು ಸರ್ವ್ ಮಾಡಿ ಕೂಡ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಒಂದು ಸಲ ಫ್ರೈ ಮಾಡಿದ್ರೆ ಪದೇ ಪದೇ ಮಾಡ್ಕೊಂಡು ತಿಂತೀರಾ. ಇದು ದೋಸೆಗೆ, ಹಾಗೆ ಪೂರಿಗೆ, ಹಾಗೆ ಚಪಾತಿ, ಪರೋಟ, ರೊಟ್ಟಿ ಎಲ್ಲದ್ರ ಜೊತೆನೂ ಕಾಂಬಿನೇಷನ್ ಆಗುತ್ತೆ. ಇಷ್ಟ ಆದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆ ಟೇಸ್ಟ್ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.